ಸುಧಾರಣೆ ಆಗಲಿ ಇವತ್ತು ರಸ್ತೆ ಅಗಲೀಕರಣ ಮಾಡತ್ತ ತಮ್ಮ ಅಭಿಪ್ರಾಯ ಏನು?
ಇದೊಂದು ಬಹುದಿನಗಳ ಒಂದು ಸಮಸ್ಯೆ ಇರ್ತಕ್ಕಂಥ ಒಂದು ರಸ್ತೆ ವ್ಯವಸ್ಥೆ. ಮತ್ತು ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಇರ್ತಕ್ಕಂಥ ಶಾಸಕರು 1 ಕೋಟಿ 10 ಲಕ್ಷ ರೂಪಾಯಿ ಅಂತ ಇಟ್ಟಿನಿ ಅಂತ ಈ ಹಿಂದೆ ಹೇಳಿದರು. ಪ್ರಸಕ್ತದಲ್ಲಿ ಘನ ಸರ್ಕಾರದ ಶಾಸಕರು ಇದಕ್ಕೆ ಹಿಂದೆ ಒಮ್ಮೆ 1 ಕೋಟಿ ರೂಪಾಯಿ ಇಡ್ತೀನಿ ಈ ರಸ್ತೆ ಅಭಿವೃದ್ಧಿಗೆ, ಗ್ರಾಮದ ಒಳ ರಸ್ತೆ, ಗ್ರಾಮ ಪ್ರವೇಶ ರಸ್ತೆ ಅಭಿವೃದ್ಧಿಗಾಗಿ ಅಂತ ಈ ಮೊದಲೇ ನಮ್ಮ ಸಿಂದಗಿ ಶಾಸಕರು ಈ ಮೊದಲೇ ಹೇಳಿದರು. ಮೊನ್ನೆ ಭಾಗ್ಯವಂತಿ ದೇವಸ್ಥಾನದ ಆವರಣದಲ್ಲಿ ತಾವು ಈ ರಸ್ತೆಯ ಭೂಮಿ ಪೂಜೆಗಾಗಿ ತಾವು ಕಾರ್ಯಕ್ರಮವೊಂದನ್ನು ಇಟ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಸುಮಾರು 50 ಕೋಟಿ ರೂಪಾಯಿ ನಿಮ್ಮ ಗ್ರಾಮ ಪ್ರವೇಶ ರಸ್ತೆ ಅಭಿವೃದ್ಧಿಗಾಗಿ ನಾವು ಇಟ್ಕೊಂಡಿವಿ ಅಂತೇಳಿ ಅವರು ಘೋಷಣೆ ಮಾಡಿದ್ದಾರೆ.
ಎಷ್ಟು ಅಮೌಂಟ್?
50 ಲಕ್ಷ ರೂಪಾಯಿ ಅಂತ ಮಾಡಿದ್ದಾರೆ.
50 ಲಕ್ಷ ರೂಪಾಯಿ.
ಮತ್ತು ಇನ್ನೂ ಹೆಚ್ಚಿನ ಮೊತ್ತ ಇಟ್ಟು ಇದು ರಸ್ತೆಯನ್ನು ಇದು ಮೊಸಳೆ ರಸ್ತೆಗೆ ಒಯ್ದು ಕೂಡಿಸಿದ್ರೆ ಇದು ಒಳ್ಳೆಯ ಭವಿಷ್ಯದ ದೃಷ್ಟಿಯಿಂದ ಆರೋಗ್ಯಕರ ರಸ್ತೆ ಆಗ್ತದಂತ ನಮ್ಮ ಗ್ರಾಮದ ಜನತೆಯ ಅಭಿಪ್ರಾಯ ಕೂಡ ಆಗಿದೆ.
ಇದು ನಗು ಬರ್ತಾ ನಮಗೆ, ನಾ ವಿಡಿಯೋ ಮಾಡೋರು ನಮಗೆ ನಗು ಬರ್ತಾ ಅನ್ನಾಟೆ ಫುಲ್ ಸೀರಿಯಸ್ ಬರ್ತಾ.
ಮತ್ತು ರಸ್ತೆ ಅಗಲೀಕರಣದಲ್ಲಿ ಆರೋಗ್ಯಕರ ಮತ್ತು ಭವಿಷ್ಯದ ದೃಷ್ಟಿಯಿಂದ ಬೃಹತ್ ಪ್ರಮಾಣದ ವಾಹನಗಳ ಸಂಚಾರ ಮತ್ತು ಶಾಲಾ ಮಕ್ಕಳಿಗೆ ಹೋಗ್ತಕ್ಕಂಥ ಆರೋಗ್ಯಕರ ಒಂದು ವ್ಯವಸ್ಥೆ ದಾಟಿ ಹೋಗ್ಲಿಕ್ಕೆ ಇವೆಲ್ಲ ಒಂದು ಗಮನದಲ್ಲಿ ಇಟ್ಟುಕೊಂಡು ಈ ರಸ್ತೆಯನ್ನು ಸುಮಾರು ಆ ಕಡೆ 13 ಮೀಟರ್, ಈ ಕಡೆ 13 ಮೀಟರ್, 26 ಮೀಟರ್ ರಸ್ತೆ ತಗೋಬೇಕಂತ ಇದು ಒಂದು ಜನಾಭಿಪ್ರಾಯ ಒಂದು ವ್ಯವಸ್ಥೆ ಆಗಿದೆ. ಈ ದೃಷ್ಟಿಯಿಂದ ಈ ಗ್ರಾಮ ಪ್ರವೇಶ ರಸ್ತೆ ಅಭಿವೃದ್ಧಿ ಮಾಡಿ ಸ್ಥಳೀಯ ಶಾಸಕರು ಮಾಡಿಕೊಟ್ರಪ್ಪ ಅಂತಂದ್ರೆ ಇದು ಒಂದು ಅನುಕೂಲ ಆಗ್ತದೆ ಅಂತ ನಮ್ಮ ಅಭಿಪ್ರಾಯ.
ಮತ್ತೆ ಎಲ್ಲಾರು 13 ಮೀಟರ್ ಅಂತಾರಲ್ಲ, ಈಗ 9 ಮೀಟರ್ ಹೇಳ್ತಾ ಇದಾರಲ್ಲ.
9 ಮೀಟರ್ ರಸ್ತೆ ಇದು ಏನಾಗ್ತಿರ್ತದಪ್ಪ ಅಂತಂದ್ರಲ್ಲ, ಇದು PWDಗೆ ಅಪ್ಗ್ರೇಡ್ ಮಾಡಿದಂಥದ್ದು. ಇದು ಮನಗೂಳಿಯವರ ಕಾಲದಲ್ಲಿ ಅವರು ಮೇಲ್ದರ್ಜೆಗೇರಿಸಿ ಗೋಳೆ ರಸ್ತೆ ಒಂದು ಅಭಿವೃದ್ಧಿ ಮಾಡಿಕೊಟ್ಟಿದ್ದಾರೆ. ಒಂದು ಬಿಜೆಪಿ ಸರ್ಕಾರ ಅವರು ಮಧ್ಯಂತರ ಅವರು ಮರಣದ ನಂತರ ಟೆಂಡರ್ ಐತೆ ಅವಾಗ ಅದು ಮಾಡಿದ್ದು ಮೂಲತಃ ಅಂದ್ರೆ ಅವ್ರು ಮಂತ್ರಿಗಳಾಗಿದ್ದಾಗ ಈ ರಸ್ತೆಯನ್ನು ಜಿಲ್ಲಾ ಮುಖ್ಯ ರಸ್ತೆ ಪರಿವರ್ತನೆ ಆಗಿ ಲೋಕೋಪಯೋಗಿ ರಸ್ತೆ ಅಂತ ಅಪ್ಗ್ರೇಡ್ ಮಾಡಿದವರಪ್ಪ ಅಂತಂದ್ರೆ ಮನಗೂಳಿಯವರು.
ಭಾಷಾ.
ಅದಕ್ಕೇನು ಎರಡು ಮಾತಿಲ್ಲ. ಒಂದನೇದಾಗಿ ಇದು 9 ಮೀಟರ್ಗಿಂತಲೂ ಭವಿಷ್ಯ ದೃಷ್ಟಿಯಿಂದ 13 ಮತ್ತು 13 26 ಮೀಟರ್ ತಗೊಳ್ಳೋದು ಒಳ್ಳೆ ಒಳ್ಳೆ ಒಳ್ಳೆಯ ಅಭಿಪ್ರಾಯ ಜನರಲ್ಲಿ ಒಂದು ವಿಚಾರ. ಆ ದೃಷ್ಟಿಯಿಂದ ಇದು 26 ಮೀಟರ್ ರಸ್ತೆ ಆಗ್ಬೇಕಂತ ನಮ್ಮ ಅಭಿಪ್ರಾಯ.
ಈ ರಸ್ತೆಯಲ್ಲಿ ಇರ್ತಕ್ಕಂಥ ಸಣ್ಣ ಪುಟ್ಟ ವ್ಯಾಪಾರಸ್ಥರವರ ಬೀದಿಗೆ ಬರ್ತಾರಲ್ಲ, ಅದ್ರ ಬಗ್ಗೆ ಏನು?
ರಸ್ತೆಯಲ್ಲಿ ಇರ್ತಕ್ಕಂಥ ವ್ಯಾಪಾರ ಬೀದಿ ಬರೋದು ಏನಪ್ಪ ಅಂತಂದ್ರೆ ಅದು ಕೆಲವು ದೃಷ್ಟಿಯಿಂದ ಸಮಸ್ಯೆ ಆಗ್ತಿರ್ತದೆ.
ಹೌದಾ?
ಊರಿನ ರಸ್ತೆ ಆಗ್ಬೇಕಾಗಿತ್ತಪ್ಪ ಅಂತ ಎಲ್ಲರೂ ಸ್ಪಂದಿಸ್ಬೇಕಂತ ನಮ್ಮ ವಿಚಾರ ಮತ್ತು ಜನರ ಅಭಿಪ್ರಾಯ. ನಾವು ಕೂಡ ರಸ್ತೆಯಲ್ಲಿ ಇರ್ತಕ್ಕಂಥ ವ್ಯಾಪಾರಿಗಳು ಕೂಡ ಇದ್ರ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸಿದ್ರೆ ರಸ್ತೆ ಆಗ್ಲಿ ಅಂತ.
ವರ್ಷದಿಂದ ಅಭಿವೃದ್ಧಿ ಹೊಂದಿಲ್ಲ. ಇವಾಗ ಇನ್ನು ಎಲ್ಲ ಏನು ಆಗ್ಯಾವ.
ಮಾತಾಡ್ ಕಲಿ ನೋಡಲಿ.
ಇವತ್ತ ಬಳಗಾನೂರ ಬಹಳ ಹಿಂದುಳಿದ ಅಂತ ಅಂತಿದ್ರು. ಆದ್ರೆ ಈ ರಸ್ತೆಗಳನ್ನು ಬಳಗಾನೂರನ್ನ ಏನಪ್ಪಾ ಅಂದ್ರೆ ಈ ರಸ್ತೆಗಳನ್ನ ನೋಡಿದ್ರೆ ಇಲ್ಲಿ ಹೈಲೇ ಭಯ ಬಾರ್ದಪ್ಪ ಈ ಊರಿಗೆ ಅಂತ ಹೇಳಿ ಎಲ್ಲ ಹಿಡಿ ಶಾಪ ಹಾಕ್ತಿದ್ರು. ಇವತ್ತು ಏನೋ ಒಂದು ಸಿಸಿ ರಸ್ತೆ ಆಗ್ಲಕತ್ತದ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನ್ ಹೇಳ್ತೀರಿ?
ಸನ್ಮಾನ್ಯ ಶಾಸಕರು, ಜನಪ್ರಿಯ ಶಾಸಕರಾದ ಅಶೋಕ್ ಸಾಹೇಬರು ಇವತ್ತು ಈ ರಸ್ತೆ ಪ್ರಾರಂಭ ಮಾಡಿದ್ದು ನಮಗೆ ಹೆಮ್ಮೆಯ ವಿಷಯ ಅನಿಸ್ತದ. ರಸ್ತೆ ಗುಣಮಟ್ಟದ ರಸ್ತೆ ಆಗ್ಬೇಕಂತ ನಮ್ಮ ಅಭಿಪ್ರಾಯ.
ಈ ಇದರಲ್ಲಿ ನಿಮ್ಮ ಮನೆಗಳು ಹೋಗಿದಾವ ಅಂತ ಕಾಣಿಸ್ತದ.
ಹಾ, ಹೋಗದವಲ್ ಸರ್.
ಅದ್ರ ತಮ್ಮ ಅಭಿಪ್ರಾಯ?
ನಮ್ಮ ಮನಿ ಹೋಗಲೆಕ್ಕ ಆದ್ರ ರಸ್ತೆ ಅಭಿವೃದ್ಧಿ ಆಗ್ಬೇಕು, ಬಳಗಾನೂರ್ ಅಭಿವೃದ್ಧಿ ಆಗ್ಬೇಕು. ಯಾಕಂದ್ರ ನಾವು ಸುಮಾರು 20-30 ವರ್ಷಗಳಿಂದ ನೋಡ್ತಾ ಇದೀವಿ. ಸಿಸಿ ರಸ್ತೆ ಆಗಿರ್ತಿದ್ಲ ಇದು. ಕಾಂಕ್ರೀಟ್ ರಸ್ತೆ ಮಾಡ್ತಾರ, 5 ವರ್ಷನ್ಯಾಗ ಒಡೆದು ಹೋಗ್ಬಿಡ್ತಾವ. ಇದು ಸಿಸಿ ರಸ್ತೆ ಆಗ್ತಾ ಇದೆ, ಭಾರಿ ನಮ್ಗೆ ಹೆಮ್ಮೆ ವಿಷಯ. ಯಾಕಂದ್ರ ಬಳಗಾನೂರು ಸುಧಾರಣೆ ಆಗ್ತಾ ಇದೆ. ಇದು ಸೊನ್ನಿ ಜಟ್ಟಪ್ಪ ಅವ್ರು ಹೇಳಿದಾರ, ಬಳಗಾನೂರು ಒಮ್ಮೆ ಪ್ಯಾಟೆ ಆಗಿ ಲೂಟಿ ಆಗ್ತಾ ಅಂತ ಹೇಳಿದಾರ.
बोलो. हाँ
ಅದು ಈ ಕನಸ ನನ್ಸಾಗ್ಲಿಕ್ಕ ಬಂದದ ಈಗ.
हाँ.
ಧನ್ಯವಾದಗಳು.
ಈ ಅಭಿಪ್ರಾಯ ಏನಪ್ಪಾ ಅಂತಂದ್ರ ಈ ಎಲ್ಲಾ ಕೆಲವೊಂದ ಊರುಗಳಲ್ಲಿ ರಸ್ತೆಗಳನ್ನು ರಸ್ತೆ ಮಾಡ್ತಾ ಇದಾರಪ್ಪ ಅಂತಂದ್ರ ಅದಕ್ಕೆಲ್ಲ ಅಬ್ಜೆಕ್ಷನ್ ಇರ್ತದ.
अब्दुल को 1.5 इंच का कर बोल काशिम.
ಆದ್ರೆ ಇವತ್ತು ಬಳಗಾನೂರಾಗ ತಮ್ಮ ಮನೆಗಳು, ಆಮೇಲೆ ಇರ್ತಕ್ಕಂಥ ರಸ್ತೆ ಬದಿ ಇರ್ತಕ್ಕಂಥ ಅಂಗಡಿಗಳು ಹೋದ್ರ ಹೋಗ್ಲಿ, ನಮ್ಮ ಊರು ಸುಧಾರಣೆ ಇರ್ತಕ್ಕಂಥ ಇಲ್ಲಿ ಜನಗಳ ಅಭಿಪ್ರಾಯ ಅದ. Thank you, ಧನ್ಯವಾದಗಳು. ಮೂರ್ ಮೂರು ಟೇಲರ್ ಒಂದು ಕಬ್ಬಿನ ಗಾಡಿ ಮಾಡ್ಕೊಂಡು ಹೋಗ್ತಾ ಇದಾರ. ನೋಡು, ಇಲ್ಲಿ ಹೋಗ್ಬೇಕಾರ JCB ಮುಖಾಂತರ ಒತ್ತಿ ಹೊತ್ಕೊಂಡು ಹೋಗ್ಬೇಕ ಪರಿಸ್ಥಿತಿ ಆಗ್ಯದ.
ಅಗಲೀಕರಣ ಮಾಡಿ ಚಲೋ ಆಗ್ಯದ. ಶಿಶಿ ಕಳಪೆ ಆಗ್ಬಾರ್ದು ಅಂತ ಹೇಳಕ್
ಈ ರಸ್ತೆಗಳನ್ನು ಸಿಕ್ಕಾಪಟ್ಟೆ ಕಳಪೆ ರಸ್ತೆಗಳನ್ನು ಹೊಂದಿದಾವ.
ರೋಡಲ್ಲಿ ಯಾವ್ದೇ ಕಳಪೆ ಆಗ್ಬಾರ್ದು ಅಂತ ಹೇಳ.
ನೋಡು, ಆ ಕಬ್ಬಿನ ಗಾಡಿಗಳು ಟ್ರ್ಯಾಕ್ಟರ್ ಮುಖಾಂತರ ನೋಡಿ ಯಾವ ತರ ಹೋಗ್ತಾ ಇದಾರೆ ಇಲ್ಲಿ ಟ್ರ್ಯಾಕ್ಟರ್ಗಳು. ನೋಡ್ಬೋದು ಎಲ್ಲ ಜನದಟ್ಟಣೆಗಳನ್ನು. ಯಾವ ತರ ಈ ರಸ್ತೆಗಳು ಎಷ್ಟೊಂದು ಕಳಪೆ ಮಟ್ಟದ ಇದಾವ ಅಂದ್ರ ಆ ರೈತರ ಕಬ್ಬಿನ ಟ್ರ್ಯಾಕ್ಟರ್ಗಳು ಕೂಡ ಹೋಗ್ತಾ ಇಲ್ಲ. ಆ ಸ್ಥಿತಿಗೆ ಬಂದು ತಲುಪಿಬಿಟ್ಟಾವ. ನೋಡ್ಬೋದು ನೀವೆಲ್ಲ ಅಲ್ಲಿ. ಆದಷ್ಟು ಬೇಗ ನೀವು ರಸ್ತೆಗಳನ್ನ ಅಗಲೀಕರಣ ಮಾಡಿ ಸಿಸಿ ರಸ್ತೆ ಮಾಡಿದ್ರೆ ತುಂಬಾ ಒಳ್ಳೆಯದು. ನೋಡ್ಬೋದು, ಯಾವ ಟ್ರ್ಯಾಕ್ಟರ್ಗಳನ್ನು ಮುಂದೆ ಹೋಗ್ತಾ ಇಲ್ಲ.
ನೋಡ್ಬೋದು, ಪ್ರತಿಯೊಂದು ಟ್ರ್ಯಾಕ್ಟರ್ಗಳನ್ನ ತಳ್ಕೊಂಡು ಹೋಗ್ತಾ ಇದಾರೆ.
20 ವರ್ಷಗಳಿಂದ ಈ ರಸ್ತೆ ಆಗಿಲ್ಲ.
ಓ ಆಫೀಸರ, ಬರ್ರಿ, ನಿಂದ್ರ ಬಿಡಿ, ನೀವೇ ಜನ ಮಾತಾಡತ್ರಿ.
ಪ್ರಾರಂಭ ಕಾಮಗಾರಿ ಈಗ ಏನೇನೈತಿ ಈಗ?
ಹಾ, ಬರೋಬ್ಬರ ಆಗ್ಯದ ಈಗ.
ಆದ್ರಿ ನಿಂದ್ರು ಅಲ್ಲ, ಏನ ನೋಡ್ಲಾತ್ತೀನಿ ಸಾಹೇಬ್ರ, ಈ ಕಡೆ ಬರ್ರಿ. ನೀವು ಹೇಳ್ರಿ, ನಿಮ್ ಏನು ಪ್ರಾಬ್ಲಮ್? ಈಗ ಎಂಟು ಮಾಡ.
ಹ್ಮ್.
ಅಟ್ಟೆ ಓದ್ತಾರೆ.